ಗುಂಡ್ಲುಪೇಟೆಯ ಒಂದು ರಾಷ್ಟ್ರೀಯ ಎನ್ ಎಚ್ ಹೈವೇ ರಸ್ತೆಯ ಪಕ್ಕದಲ್ಲಿ ಕುಂತ್ಕೊಂಡು ಈ ಲೈವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ಹಾಡಿದೆ, ಬಾನಲಿ ತಾರ ಬೃಂದದ ನಡುವೆ, ಚಂದ್ರನಿಗೆ ಮೆರವಣಿಗೆ, ಆಕಾಶವೇ ಹೊದಿಕೆ ಭೂಮಿಯೇ ಹಾಸಿಗೆ ಅಂತ. ಹಾಗಾಗಿ ಇಲ್ಲಿ ಒಬ್ಬರು ಬಹಳ ಒಂದು ಆಕಾಶವೇ ಹೊದಿಕೆ ಭೂಮಿಯೇ ಹಾಸಿಗೆ ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಈ ಡಿವೈಸರ್ ಮಧ್ಯದಲ್ಲಿ ಬಹಳ ಒಂದು ಸಂತೃಪ್ತಿಯಿಂದ ಒಂದು ಯಾವುದೇ ಯೋಚನೆ ಇಲ್ಲದೆ, ಯಾವುದೇ ಒಂದು ಮನಸ್ ಮಾನಸಿಕವಾಗಿ ಒಂದು ನೆಮ್ಮದಿಯನ್ನು ಪಡೆದಿರ್ತಕ್ಕಂತಹ ಏಕೈಕ ವ್ಯಕ್ತಿ ಅಂದರೆ ಈ ರಸ್ತೆಯ ಒಂದು ಡಿವೈಸರ್ ಮಧ್ಯದಲ್ಲಿ ಮಲಗಿರುವಂತಹ ಈ ಪುಣ್ಯಾತ್ಮನೇ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವರ ಒಂದು ನೆಮ್ಮದಿ ಎಷ್ಟಿರ್ಬೋದು, ಅವ್ರ ಖುಷಿ ಎಷ್ಟಿರ್ಬೋದು. ನಾನು ನೋಡಿದೆ, ಇಲ್ಲಿ ಟೀ ಕುಡಿತಾ ಇದ್ದೆ ನಾಗಣ್ಣನ ಕ್ಯಾಂಟೀನ್ ಹತ್ರ. ಆ ಟೀ ಕುಡ್ದ ಹಂಗೆ ಡಿವೈಸರ್ ಮಧ್ಯದಲ್ಲಿ ಬಂದು ಮಲಗ್ಬಿಟ್ಟ ಸ್ನೇಹಿತರೆ. ಈತ ಮಾನಸಿಕ ಒಂದು ಅಸ್ವಸ್ಥ ಇದ್ರೂ ಕೂಡ ಆತ ಟೀ ಕುಡಿಯೋದು, ನಾಷ್ಟೆ ಮಾಡೋದು, ತಿಂಡಿ ತಿನ್ನೋದು, ಊಟ ಮಾಡೋದು ಎಲ್ಲ ಕೂಡ ಹೋಟ್ಲಲ್ಲಿ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ ಈ ಥರ ಎಲ್ಲನೂ ಸೇರಿಸ್ಕೊಂಡು, ಎಲ್ಲರ ಸೇರಿಸ್ಕೊಂಡು ಅಚ್ಚುಕಟ್ಟಾಗಿ ಹೋಟ್ಲಲ್ಲಿ ಊಟ ಕಟ್ಸ್ಕೊತಾನೆ. ಮತ್ತು ನೈಟ್ ಆದಾಗ ಒಂದು ಒಂದು ಪಾಕೆಟ್ ಎರಡು ಪಾಕೆಟು ಕುಡ್ಕತಾನೆ. ನೆಮ್ಮದಿಯಿಂದ ಹೋಗಿ ಈ ಡಿವೈಸರ್ ಮಧ್ಯದಲ್ಲಿ ಈತ ಮಲಗ್ತಾನೆ. ಇಂತಹ ಒಂದು ನೆಮ್ಮದಿಯ ಜೀವನ, ಒಂದು ನೆಮ್ಮದಿಯ ಒಂದು ಆ ಒಂದು ಉತ್ಸಾಹ, ಉಲ್ಲಾಸ ಎಂಥ ಕೋಟಿ ಕೋಟಿ ಮಡಗಿರ್ತಕ್ಕಂಥ ಶ್ರೀಮಂತನಿಗೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವರ ಒಂದು ನೆಮ್ಮದಿ ಎಷ್ಟರ ಮಟ್ಟಿಗೆ ಇರಬೇಕು ಅಂತಕ್ಕಂತಹ ಈ ಒಂದು ವಿಡಿಯೋದಲ್ಲಿ ಝೂಮ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಭಾಳ ಒಂದು ತಾವು ನೋಡ್ತಾ ಇರ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ ಗುಂಡ್ಲುಪೇಟೆ, ಊಟಿ ಮತ್ತು ಮೈಸೂರು ಹೋಗ್ತಕ್ಕಂತಹ ರಾಷ್ಟ್ರೀಯ ಎನ್ ಎಚ್ ಇದು ಕಾಣ್ತಾ ಇರ್ಬೋದು ಸ್ನೇಹಿತರೆ. ಇಲ್ಲಿ ಪಕ್ಕದಲ್ಲಿ ಇದು ಜೈ ಮಾರುತಿ ಹೋಟೆಲ್, ಶುದ್ಧ ಸಸ್ಯಾಹಾರಿ ಹೋಟೆಲು. ಆ ಪಕ್ಕದಲ್ಲಿ ನೋಡ್ರೆ ಕೇರಳಪುರಿ ಹೋಟ್ಲು, ಪಕ್ಕದಲ್ಲಿ ನೋಡ್ರೆ ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಮತ್ತು ಅದೇ ಮಧ್ಯದಲ್ಲಿ ಈ ವ್ಯಕ್ತಿ ನಿಜವಾಗ್ಲೂ ನೋಡಿ, ಇದು ಬಂಡೀಪುರಕ್ಕೆ ಹೋಗ್ತಕ್ಕಂತಹ ಹೆದ್ದಾರಿ. ಹಾಗಾಗಿ ಈ ಒಂದು ಬೆಳಗಿನ ಒಂದು ಲೈವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಮನುಷ್ಯ ಮನುಷ್ಯ ಸ್ನೇಹಿತರೆ, ಎಷ್ಟೇ ಕೋಟಿ ಇರಲಿ, ಎಷ್ಟೇ ಆಸ್ತಿ ಇರಲಿ, ಎಷ್ಟೇ ಅಂತಸ್ತು ಇರಲಿ, ಅವನ ಅರಮನೆ ಕುಂತ್ಕೊಂಡು ಊಟ ಮಾಡಿದ್ರೂ ಹೊಟ್ಟೆ ಒಳಕ್ಕೆ ಹೋಗೋದು. ಒಂದು ಗುಡಿಸಲಲ್ಲಿ ಕುಂತ್ಕೊಂಡು ಊಟ ಮಾಡಿದ್ರೂ ಹೊಟ್ಟೆಗೆ ಹೋಗೋದು. ಹಾಗಾಗಿ ಎಲ್ಲಿ ಕುಂತ್ಕೊಂಡ್ರು ಊಟ ಮಾಡಿದ್ರೇನು ನೆಮ್ಮದಿ ಮುಖ್ಯ. ಆ ನೆಮ್ಮದಿನೇ ಇಲ್ಲ ಅಂತಂದಮೇಲೆ ನೀವು ಎಷ್ಟೇ ಶುದ್ಧ ಸಸ್ಯಾಹಾರ ಏನೇ ಮಾಡಿದ್ರು ಅದು ಯಾವುದು ಪ್ರಯತ್ನ ಆಗಲ್ಲ ಸ್ನೇಹಿತರೆ. ನೋಡಿ, ಸಾಮಾನ್ಯವಾಗಿ ಕೊರೋನಾ ಬಂದ ಸಂದರ್ಭದಲ್ಲಿ ಎಷ್ಟೋ ಜನ ಸತ್ತೋದ್ರು. ಆದರೆ ಈ ಒಂದು ಹುಚ್ಚರಿಗೆ, ಅಂದ್ರೆ ಹುಚ್ಚರು ಅಂತ ಹೇಳ್ಬಾರ್ದು, ಮಾನಸಿಕ ಅಸ್ವಸ್ಥರಿಗೆ ಯಾವ ರೀತಿ ಕೊರೋನಾ ಬಂದು ಸತ್ತಿರ್ತಕ್ಕಂಥ ಒಂದು ನಿದರ್ಶನ ತೋರಿಸಿ ಸ್ನೇಹಿತರೆ, ಅಲ್ವಾ? ಕೊರೋನಾ ಬಂದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಸತ್ತೋದ್ರು, ಆಕ್ಸಿಜನ್ ಇಲ್ಲದೆ ಮತ್ತು ಅದು ಇದು ಉಸಿರಾಟ ಸಮಸ್ಯೆ ಆಗ್ಬಿಟ್ಟು. ಹಾಗಾಗಿ ಈ ಈ ಮಾನಸಿಕ ಅಸ್ವಸ್ಥರಿಗೆ ಒಬ್ರು ಸತ್ತಿರ್ತಕ್ಕಂಥ ನಿದರ್ಶನ ನಾನು ಕೇಳಿಲ್ಲ. ಅವರು ಅಲ್ಲಲ್ಲೇ ಬಿತ್ಕೋತಾರೆ, ಅಲ್ಲಲ್ಲೇ ಒದ್ದಾಡ್ತಾರೆ, ಕೈ ತೊಳೆಯಲ್ಲ, ಕೈಲೆಲ್ಲ ಸಿಕ್ಕಾಪಟ್ಟೆ ಕೊಳೆ ಇರ್ತದೆ, ಸ್ನಾನ ಮಾಡಿರಕ್ಕಿಲ್ಲ, ಏನು ಮಾಡಿರಕ್ಕಿಲ್ಲ. ಆದರೂ ಕೂಡ ಇವರು ಇನ್ನೂ ಚೆನ್ನಾಗಿರ್ತಾರೆ. ಇದಕ್ಕೆಲ್ಲ ದೇವ್ರ ಸಹ ದೇವರ ಒಂದು ಸಾಕಾರ. ಹ್ಞೂ, ಬರ್ತೀನಿ ಬರ್ತೀನಿ ಅಲ್ಲಿಗೆ. ಇದೆಲ್ಲ ಒಂದು ದೇವ್ರ ಸಾಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮನುಷ್ಯ ಹುಟ್ಟುವಾಗ ಏನೂ ತಗೊಂಡು ಬರಲ್ಲ, ಹೋಗುವಾಗೂ ಏನೂ ತಗೊಂಡೋಗಲ್ಲ. ಈ ಮೂರು ದಿನ ಇರ್ತೀವಲ್ಲ ಸ್ನೇಹಿತರೆ ಈ ಭೂಮಿ ಮೇಲೆ, ಆ ಮೂರು ದಿನದಲ್ಲಿ ನಾವೇನು ಕೆಲಸ ಮಾಡ್ತೀವಿ, ಏನು ಒಳ್ಳೇದು ಮಾಡ್ತೀವಿ, ಅದೆಲ್ಲ ಒಂದು ಆತ್ಮದ ಒಂದು ಸಂಸ್ಕಾರದಲ್ಲಿ ರೆಕಾರ್ಡ್ ಆಗುತ್ತೆ. ಪುಣ್ಯ ಮಾಡಿದ್ರೆ ಪುಣ್ಯದ ಖಾತೆ, ಪಾಪ ಮಾಡಿದ್ರೆ ಪಾಪದ ಖಾತೆ. ಕೊಡ್ಲಿಯಿಂದ ಇನ್ನೊಬ್ರಿಗೆ ಹೊಡೆದಾಗ ಆ ಕೊಡ್ಲಿಯಿಂದ ಅವನಿಗೆ ಸಾವು, ಮಚ್ಚಿನಿಂದ ಹೊಡೆದ್ರೆ ಮಚ್ಚಿನಿಂದ ಸಾವು. ನೋಡಿ, ಮೂರು ಎರಡು ತಾ ಒಂದು ಕ್ರಾಸ್ಗಳಿರ್ತವೆ. ಒಂದು ರಾ ರಾತ್ರೋರಾತ್ರಿ ಹೆಸರನ್ನ ಪಡಿಬೋದು. ಯಾವ ಮುಖಾಂತರ ಅಂದರೆ, ಒಂದು ಒಬ್ಬನ ಕೊಚ್ಚಾಕ್ಬಿಟ್ಟು ಒಬ್ಬನ ಜೈಲಿಗೆ ಹೋಗಿ ಮತ್ತೆ ಬಿಡುಗಡೆ ಆಗಿ ಬರೋದು. ಇನ್ನೊಂದು ರಾಜಕೀಯ, ರಾಜಕೀಯದಲ್ಲಿ ಗೆದ್ದು ಒಳ್ಳೆಯ ಹೆಸರು ಮಾಡ್ಬೋದು. ರಾಜಕೀಯದಲ್ಲಿ ಒಂದು ಸರಿ ಅದು ಇರುತ್ತೆ, ಆದರೆ ರೌಡಿಸಮಲ್ಲಿ ಇಲ್ಲ. ಅವನು ಒಂದ್ಸಲ ಹೆಸರು ಮಾಡಿದ್ಮೇಲೆ ಅವನ ಬೆನ್ನಿಂದ ಸಾವಿದ್ದೇ ಇರುತ್ತೆ ಅನ್ನೋದಕ್ಕೆ ನಾನು ಒಂದು ಒಂದು ನಿದರ್ಶನ ಕೊಟ್ಟೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಬೆಳಗಿನ ಒಂದು ಲೈವ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಅದಕ್ಕೆ ಮಾಡಿದೆ. ಓ ನಮಸ್ಕಾರ ಕುಳ್ಳಪ್ಪನವ್ರೆ, ಬನ್ನಿ ಬನ್ನಿ ಈ ಕಡೆ ಬನ್ನಿ, ಲೈವ್ ಮಾಡ್ತಾ ಇದ್ದೀನಿ.
ಹಾಂ
ಅಲ್ಲಿ ಬಾನ್ ಒಂದು ಪಿ ಬಿ ಶ್ರೀನಿವಾಸ್ ಅವ್ರದ್ದೊಂದು ಸಾಂಗ್ ಇತ್ತು, ಬಾನಲಿ ತಾರ ಬೃಂದದ ನಡುವೆ ಚಂದ್ರನಿಗೆ ಮೆರವಣಿಗೆ, ಭೂಮಿಯೇ ಹಾಸಿಗೆ ಗಗನವೇ ಹೊದಿಕೆ ಅಂತ.
ಹಾಂ ಹಾಂ
ಆ ಪುಣ್ಯಾತ್ಮ ಎಷ್ಟು ಸೋಕಿನ ಮಡಗಿ ಮನಗಿದ್ದಾನೆ ಅಂತಕ್ಕಂಥದ್ನ ಒಂದು ಲೈವ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಆಗಲಿ ಮಾಡಿ
ಭಾಳ ಸುಖವಾದ ಸುಖ ಪುರುಷ.
ಹಾಂ, ಮಾಡಿ ನಿಜ.
ಹಾಗಾಗಿ ಈಗ ನಮ್ಮ ಕುಳ್ಳಪ್ಪನವರು ಸಿಕ್ಕರು, ಇವರು ಕೂಡ ಅದ್ಭುತವಾದಂಥ ಎಲೆಕ್ಟ್ರಿ ಎಲೆಕ್ಟ್ರಿಕಲ್ ಮಾಡ್ತಕ್ಕಂಥವ್ರು.
ಹ್ಮ್.
ಹಾಗಾಗಿ ಆ ಪುಣ್ಯಾತ್ಮನ ಸ್ವಲ್ಪ ವಿಡಿಯೋ ಮಾಡ್ತಿದ್ದೆ. ಈಗ ತಾನೇ ನಾಗಣ್ಣ ಅವ್ರ ಕ್ಯಾಂಟೀನ್ ಟೀ ಕುಡ್ದು. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಕುಳ್ಳಪ್ಪನವ್ರೆ?
ಇದೇ ನಿಮ್ಮ ಮಾಡೋದ ಕೆ ಅನುಭವ ಇರೋದ ಸರಿ ಇದು. ಈ ತರ ವಾ ಹೂವಿನ ಮೇಲೆ ಮಂಚ ಕಂಡನು, ಮಂಚದ ಮೇಲೆ ಹೂವ ಕಂಡನು ಅನ್ನಂಗ ಆರಾಮಾಗಿ ನೆಮ್ಮದಿಯಾಗಿ ಮನ್ಗವ್ನ.
ಹಾಂ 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 ಆರಾಮಾಗಿ ನೆಮ್ಮದಿ ಮಲಗಿದ್ದಾನೆ, ಖುಷಿಯಾಗಿದ್ದಾನೆ, ನೆಮ್ಮದಿಯಾಗಿರ್ಲಿ.
ಖುಷಿಯಾಗಿರ್ಲಿ, ನೆಮ್ಮದಿಯಾಗಿರ್ಲಿ. ಅವನ್ಗಿರೋ ಸಂತೋಷ ಆರೋಗ್ಯ ಚೆನ್ನಾಗಿರ್ಲಿ.
ಹೌದೌದು ಕುಳಪ್ಪನವ್ರೆ. ಹಾಗಾಗಿ ಇದನ್ನ ಮಾಡಬೇಕು ಅಂತ ಅನಿಸ್ತು ಕುಳಪ್ಪನವ್ರೆ, ಮಾಡ್ದಿ. ತಾವೆಲ್ಲೋಗಿದ್ರಿ?
ಇಲ್ಲೇ ಬಂದು ಸುಮ್ಮನೆ ನೋಡ್ತೀರ ಅಂತ ಬಾ ಟೀ ಕುಡಿಯೋ ಬನ್ನಿ.
ಹಾಂ, ಬನ್ನಿ, ಟೀ ಕುಡಿ ಕುಡಿಯವ. ತಡ್ರಿ ತಡ್ರಿ, ಇದೊಂದು ಇನ್ನೊಂದು ನೋಡಿ, ಆರು ಮುಕ್ಕಾಲು ನಿಮಿಷ ಆಗೈತೆ, ಇನ್ನೊಂದು ನಾಲ್ಕು ನಿಮಿಷ ಮಾತಾಡ್ಬಿಡ್ತೀನಿ.
ಸರಿ ಸರಿ.
ಕುಳಪ್ಪನವ್ರು, ಈಗ ತಾವೇನು ಇದು ಮಾಡ್ತಾ ಇದ್ದೀರಿ? ಅದು ಕುಳಪ್ಪನವ್ರೆ ಹಂಗೆ ಬನ್ನಿ, ಅದನ್ನ ನಿಂತ್ಕೊಂಡು ಒಂದು ಸ್ವಲ್ಪ ಹೇಳಿಕೆ ಕೊಡಿ. ಕೊಡಿ ಕೊಡಿ, ಒಂದು ಮಾತಾಡಿ.
ನಾನೇ
ಲೈವ್ ಆಗ್ತಾ ಇದೆ, ಡೈರೆಕ್ಟ್ ಲೈವ್, ಡೈರೆಕ್ಟ್ live ಎಲ್ಲ ಇಡೀ ಪ್ರಪಂಚನೇ ನೋಡ್ತದೆ.
ಡೈರೆಕ್ಟ್ ಲೈವ್. ಹಾಂ ಹಾಂ.
ಹಂಗೆ ಹೇಳಿ ಹೇಳಿ. ಹಾಂ, ಇಲ್ಲಿ ನಿಂತಿರ್ತಕ್ಕಂಥ ನಮ್ಮ ಕುಳ್ಳಪ್ಪನವರು, ಅವರು ಅದ್ಭುತವಾದಂಥ ನಮ್ಮ ಗುಂಡ್ಲುಪೇಟೆಯಲ್ಲಿ ಎಲೆಕ್ಟ್ರಿಕಲ್ ಮಾಡ್ತಕ್ಕಂಥವ್ರು, ಆಲ್ ರೌಂಡ್ ಎಲ್ಲನೂ ಮಾಡ್ತಾರೆ. ಕುಳ್ಳಪ್ಪನವ್ರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಬಗ್ಗೆ ಆರೋಗ್ಯ ಚೆನ್ನಾಗಿರ್ಲಿ ಬಿಡಿ ಯಾಕ ಅವ್ರ ಸಂತೋಷ, ಅವರ ನೆಮ್ಮದಿ ಚೆನ್ನಾಗಿರ್ಲಿ, ನೆಮ್ಮದಿಯಾಗಿ ಆರೋಗ್ಯ ಮನಿಗಿರ್ಲಿ.
ಹಾಂ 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 ಕುಳ್ಳಪ್ಪನವ್ರೆ, ಕುಳ್ಳಪ್ಪನವ್ರೆ, ಕಳೆದ ಒಂದು ಒಂದು ಐದು ವರ್ಷದಿಂದ ಈ ಕೊರೋನಾ ಬಂದ ಸಂದರ್ಭದಲ್ಲಿ ಸುಮಾರು ಜನ ಸತ್ತೋದ್ರು.
ಹಾ, ಸಂತೋಷ ಅವ್ರವ್ರ ಹಣ ಬರದಲ್ಲಿ ಇದ್ದಂಗ.
ಈ ಇಂಥ ಪುಣ್ಯಾತ್ಮರು ಕೈನೂ ತೊಳೆಲ್ಲ, ಬಾಯಿನೂ ತೊಳೆಲ್ಲ, ಸ್ನಾನ ಮಾಡಲ್ಲ, ಕೈಯೆಲ್ಲ ಕೊಳೆ, ಆದ್ರೂ ಇಂಥ ಇಂಥವ್ರು ಸತ್ತಿಲ್ಲ.
ಹಾ,
ಪಾಪಪ್ಪ ಚೆನ್ನಾಗಿರ್ಲಿ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಕೊರೋನಾ ಪರೋನಾ ಅನ್ನೋದು ಅವ್ರವ್ರ ವಿಧಿ ಬರಾಗ.
ಹಾ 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 ಹಾ
ಹಾ, ಅವ್ರ ಹಣ ಬರದಲ್ಲಿ ಟೈಮು ಗಳಿಗೆ ತೀರೋಗಿತ್ತು ಅಂದ್ರ ಹೋಗೋರ್ ಹೋಯ್ತಾರ, ಬರ ಬತ್ತರ್ ಬದುಕ್ತಾರ.
ಬರೋರು ಬರ್ತಾರ. ಹಾ
ಅವನ್ ಪುಣ್ಯಾತ್ಮ ಚೆನ್ನಾಗಿ ಅವ ಎಲ್ಲಾ ತರದಲ್ಲೂ ಆ ದೇವ್ರ ಸೃಷ್ಟಿಕರ್ತ ಅವನ್ಗ ಹಿಂಗೆ ಇರ್ಲಿ ಅಂತ ಬರ್ದ್ಬಿಟ್ಟವನ.
ಹಾ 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 ಬರ್ದ್ಬಿಟ್ಟಿರ್ತದ. <laughs> ಹೌದೌದು.
ಅದ್ರಿಂದ ಅವ ಹಂಗೆ ನೆಮ್ಮದಿಯಾಗಿ ಇರ್ಲಿಂದಾಡಿ ಅವ್ನಿಗೆ ಯಾವ್ದೋ ತೊಂದ್ರೆ ಕಾಯಿಲೆ ಕಸ ಅದೇ ಅದೇ ಇದ್ರಕೊಂಡು ಆಚ್ಬಿಟ್ಟು ಹೋಗೋದ.
ಹ್ಮ್ ಹಾ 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 ಅದೇ ಹೊಂಟೋಯ್ತದ. ಆ ನಿಜವಾಗ್ಲೂ ಕರೆಕ್ಟು ಕುಳಪ್ಪ ನೀವು ಹೇಳೋದು.
ಯಾಕ?
ಯಾಕೆಂದ್ರೆ ಆ ಸುಮಾರು ಜನ ನಾನು ನೋಡಿದ್ರಿ ನೋಡಿ, ಮನುಷ್ಯನ್ಗ ಒಂದು ಸಂಸ್ಕಾರ ಇರಬೇಕು, ಇನ್ನೊಂದು ಒಂದು ಒಳ್ಳೆ ಗುಣ ಇರಬೇಕು. ಗುಣ ಸಂಸ್ಕಾರ ಎಲ್ಲ ಎರಡು ಒಂದೇ. ಆದ್ರೆ ಇವತ್ತು ಎಷ್ಟೆಷ್ಟೋ ದುಡ್ಡು ಹಣಕಾಸು ಇರ್ತಕ್ಕಂಥವ್ರು ಒಂದ್ ರೂಪಾಯಿ ಕೈ ಎತ್ತಿ ದಾನ ಮಾಡಲ್ಲ. ಕುಳಪ್ಪನವ್ರೆ, ನೀವೇ ನೋಡಿದ್ದೀರಿ.
ನಿಜ, ಹೌದೌದು.
ಹಾಗಾಗಿ ಇಂಥ ಪುಣ್ಯ ಪುಣ್ಯ ಪುರುಷರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪುಣ್ಯ ಪುರುಷರು ಡಾಕ್ಟರ್ ಅಂಬೇಡ್ಕರು, ಬುದ್ಧ, ಬಸವ ಅವರೆಲ್ಲ ಪುಣ್ಯ ಪುರುಷರು.
ಹಾ ಹಾ,
ಆದ್ರೆ ಇವ್ರನ್ನು ಕೂಡ ಪುಣ್ಯ ಪುರುಷರು ಅಂತ ಹೇಳ್ಬೋದು. ಯಾಕೆ ಹೇಳಿ?
ನಿಜ ನಿಜ.
ಮನ ಯೋಚನೆ ಇಲ್ಲ, ಯಾವ ಚಿಂತೆ ಇಲ್ಲ.
ಯಾವ ಚಿಂತೆ ಇಲ್ಲ. ಏನಪ್ಪ ಅಂದ್ರ ಒಂದ್ ಅಭಿಮಾನಿ ಅಂದ್ರೆ ವಿಷ್ಣುವರ್ಧನ್.
ವಿಷ್ಣುವರ್ಧನ್ ಯಾವಾಗ್ಲೂ ವಿಷ್ಣುವರ್ಧನ್.
ಅವ್ನ ಸ್ಟೈಲು ಯಾವಾಗ ನೋಡ ವಿಷ್ಣುವರ್ಧನ್ ಅಂತ ಹೆಸರು ಪಾಪ.
ಹಾ ಹಾ ಸೋಕಿಲಿ ಬೆಳೆದಂತ ಪುಣ್ಯಾತ್ಮ ಇವತ್ತು ರಸ್ತೆಯ ಮಧ್ಯ, ಡಿವೈಸರ್ ಮಧ್ಯದಲ್ಲಿ ಸುಖ ಪುರುಷನಾಗಿ ಮಲಗಿದ್ದಾನೆ.
ಆ ತರ ಸೊಕ್ಕಿಲಿ ಬೆಳ್ದವ ವ್ಯಕ್ತಿ. ಆ ಏನು ಆಗದು ಪಳ ಹಾಕಬಿಟ್ಟು ಹುಡುಗರು.
ಆ
ಯಾವಾಗ ನೋಡು, ಬಳ ಹಾಕೊಂಡ್ಬಿಟ್ರು ಎಷ್ಟು ಬರ್ತಾವ ಸ್ಟೈಲೇ ಬರ್ತಾನೆ, ಖುಷಿಯಾಗಿ ಇರ್ತಿದ್ರು.
ಹಾಂ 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 ಸ್ಟೈಲೇ ಬರ್ತಾಯಿದ್ರು.
ಆ ಥರದಲ್ಲಿ ಇದ್ದವ ಅವ.
ಹಾಂ ಹಾಂ ಇದ್ದರು. ಒಟ್ಲಿ ಒಳ್ಳೇದಾಗಲಿ ಅಂತ ಆಶಿಸ್ತೀರಿ. ಹಾಂ
ಒಳ್ಳೇದ ಏನ ಅವ್ನ ಹಣ ಬರ ವಿಧಿ ಬರಾಕ ಆ ಒಂದ್ ಟೈಮ್ಗೆ ಈ ತರ ಆಗೋಯ್ತು, ಚೆನ್ನಾಗಿರ್ಲಿ ಪಾಪ.
ಹಾಂ ಹಂಗಾಗೋಯ್ತು. ಹಾಂ ಹಾಂ ಹಾಂ
ಇದೇ ತರದಲ್ಲಿ ಇನ್ನಿಲಿ. ಆ ಅವ್ನ್ ಮೇನ್ ರೋಡೇ ಅವಂಗ ಅವನ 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 ಹೆಸರೇ ಆಗಿ ಆಗದ ಆ ತರದಲ್ಲಿ.
ಹೌದು. ನೈಟುಗಳಪ್ಪ ಕಾಸನ್ನೆಲ್ಲ ಸೇರ್ಸ್ಕೊಬಿಡೋದು, ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ತಗೊಳ್ಳೋದು, ಕುಡ್ಕೊಳ್ಳೋದು, ಹೋಟ್ಲಲ್ಲಿ ಊಟ ಕಳ್ಸ್ಕೊಂಡು ನಿಮ್ದಿಂದ ಮನೆ ಕಳೋದು.
ಆ ಯಾರಿಗೈತಿ ಆ ಭಾಗ್ಯ?
ಈ ಭಾಗ್ಯ ಯಾರಿಗಿದ್ದು ಹೇಳಿ? ಹಾಂ ಹೌದು ಹೌದು ಹೌದು.
ಆ ಮತ್ತ ಅದಲ್ಲಿ ಎನ್ ಎಸ್ ರೋಡ್ಲಿ ಆ ನೋಡೋಣ, ಯಾವನ ಹುಚ್ಚ ಅನ್ಬೋದು ಅವನ್ನ.
ಓಕೆ ಕುಳಪ್ಪ. ಹೌದು ಹೌದು. ಹಾಂ ಯಾ ಯಾರೂ ಇಲ್ಲ.
ಅವನ್ ತರ ಕಲೆಗಾರ ಇಲ್ಲ. ಆದ್ರೆ ಏನ ಒಂಥರ ಟೈಮ್ಗಳಿಗೆ ಅದೇ ತರಲ್ಲಿ ಇರ್ಬೇಕು ಅಂತ ಅವನ ಹಂಗ ಅವನ ಪಾಪ.
ಅವ್ನ ಟೈಮುಗಳಿಗೆ ಹಂಗೆ ಆಗೋಯ್ತು ಬಿಡಿ. ಹ್ಞೂ ಓಕೆ ಕುಳಪ್ಪ. ಹಾಂ, ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ. ಆಯ್ತು, ಬರ್ತೀವಿ ಕೂಡ.
ಹಾಂ, ಬರ್ತೀನಿ.